ಇಂದು ನಮ್ಮ ಸಿಂಗರಮಾರನಹಳ್ಳಿ ಗ್ರಾಮ ಪಂಚಾಯಿತಿಯ ಕಟ್ಟಡದ ಉದ್ಘಾಟನೆಯನ್ನ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಸಿಂಗರಮಾರನಹಳ್ಳಿ ಗ್ರಾಮಕ್ಕೆ ಮಾನ್ಯ ಸಂಸದರಾದಂಥ ಯದುವೀರ ಒಡೆಯರ್ರವರು ಬಂದಿದ್ದಾರೆ. ಏ ಮಾತಾಡಿ ಸುಮ್ಮನೆ ಇರ್ಲಿ ಬಿಡಿ, ಪರವಾಗಿಲ್ಲ. ಜೊತೆಗೆ ನಮ್ಮ ಈ ಭಾಗದ ಮುಖಂಡರುಗಳು, ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಈ ಭಾಗದ ಎಲ್ಲ ಹಿರಿಯ ಮುಖಂಡರುಗಳು ಬಂದಿದ್ದೀರಿ. ಈ ಸಂದರ್ಭದಲ್ಲಿ ಕುಮಾರಣ್ಣ ಕೊಡುವೆ. ಈ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರ ಆಡಳಿತಾವಧಿ ಏನು 2 ದಿವಸ ಇರಬೇಕು ಅಂತ ಕಾಣಿಸ್ತೀನಿ. 2 ದಿವಸ 6 ದಿವಸ 3ನೇ ತಾರೀಕು ಮುಕ್ತಾಯ ಆಗ್ಬಿಡುತ್ತೆ. ಆದ್ರಿಂದ ಮಾನ್ಯ ಸಂಸದರು ನೀವು ಬಂದು ಉದ್ಘಾಟನೆ ಮಾಡಿಕೊಡೋದ್ರೆ ಕೊಡಲೇಬೇಕು ಅಂತ ಕೇಳಿದ್ರು. ಇವತ್ತು ಎಷ್ಟೇ ಒತ್ತಡ ಇದ್ರೂ ಸಹ ಇವತ್ತು ಮಡಿಕೇರಿಯಲ್ಲಿ ಇವತ್ತು ರಿಪಬ್ಲಿಕ್ ಡೇ ಇವತ್ತು, ಅದ್ರ ಜೊತೆಗೆ ಮಡಿಕೇರಿಯಲ್ಲೂ ಸಹ ಕಾರ್ಯಕ್ರಮ ಫಿಕ್ಸ್ ಆಗ್ಬಿಟ್ಟಿತ್ತು. ನಮ್ಮ ಸದಸ್ಯರುಗಳು ಇಲ್ಲ ಮಾಡ್ಕೊಳ್ಳೇಬೇಕು, ನಮ್ಮ ಅವಧಿಲಿ ಆಗಲೇಬೇಕು ಉದ್ಘಾಟನೆ ಅಂತ ಹೇಳಿದ್ರು. ಅದೇ ರೀತಿ ನಾವು ಮಾನ್ಯ ಸಂಸದರು ಇಬ್ಬರು ಸಹ ಬಂದಿದ್ದೀವಿ. ಜೊತೆಗೆ ಕಳೆದ ಬಾರಿ ಬಂದಾಗಲೂ ಸಾಕಷ್ಟು ಸಮಸ್ಯೆಗಳು ತಾವೆಲ್ಲ ಏನು ತಿಳಿಸಿದ್ರಿ, ನಾವು ಮಾನ್ಯ ಸಂಸದರು ಇಬ್ಬರು ಸೇರಿ ಈ ಭಾಗದಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಮಾಡ್ತಾ ಇದ್ವಿ. ಸಿಂಗರಮಾರನಹಳ್ಳಿ ಈ ಪಂಚಾಯತಿಲಿ ಈಗ ನಮ್ಮ ಯಲ್ಸನಹಳ್ಳಿಗೆ ಒಂದು ಅಂಬೇಡ್ಕರ್ ಸಮುದಾಯ ಭವನ ಕೊಟ್ಟಿದ್ದೀವಿ ಒಂದು 25 ಲಕ್ಷ. ಜೊತೆಗೆ ನಮ್ಮ ಸಿಂಗರಮಾರನಹಳ್ಳಿಲಿ ಸಮುದಾಯ ಭವನಕ್ಕೆ 20 ಲಕ್ಷ, ಜೊತೆಗೆ ರಸ್ತೆಗೆ 40 ಲಕ್ಷ, ಜೊತೆಗೆ ನಮ್ಮ ಸೋನಹಳ್ಳಿಲಿ ರಾಮಂದ್ರ, ನರಸೇಗೌಡರ ಕಾಲೋನಿಲಿ ಶನಿದೇವ್ರ ದೇವಸ್ಥಾನ, ಈ ರೀತಿ ಎಲ್ಲ ಗ್ರಾಮಗಳಿಗೂ ಸಹ ಏನೇನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಅನುದಾನ ಕುಂಠಿತ ಕೊರತೆ ಆಗಿದೆ. ಆದರೂ ಸಹ
ಕೆರೆ ಕೆರೆ.
ಜೊತೆಗೆ ಪಾಪ ನೀವೆಲ್ಲರೂ ಹೇಳ್ತೀನಿ, ನೀವೆಲ್ಲರೂ ಬಹಳಷ್ಟು ದಿವಸದಿಂದ ಒತ್ತಾಯ ಮಾಡ್ತಾ ಇದ್ರಿ ನಮ್ಮ ಕೆರೆಗೆ ನೀರು ತುಂಬಿಸ್ಬೇಕು, ಒಂದು ಕೆರೆ ಮಿಕ್ಕಬಿಟ್ಟೈತೆ ಅಂತ. ಅದಕ್ಕೆ ನಾನೇ ಇಂಜಿನಿಯರ್ಗಳನ್ನ ಕಳಿಸಿ 80 ಲಕ್ಷಕ್ಕೆ ಎಸ್ಟಿಮೇಷನ್ ಮಾಡಿಸಿದ್ದೆ. ಕಳೆದ ವಾರ MD ಅವರ ಆಫೀಸಲ್ಲಿ ಭೇಟಿ ಮಾಡಿಸಿ ಸೈನ್ ಹಾಕ್ಸಿದ್ದೀನಿ. ಈ ವಾರದಲ್ಲಿ ನಮಗೆ GO ಸಿಗ್ತದೆ, ಮುಂದಿನ ವಾರದಲ್ಲಿ ಟೆಂಡರ್ ಕರೀತಾರೆ. ನಾನು ಕಳೆದ ಬಾರಿ ಬಂದಾಗ ಗ್ರಾಮಸ್ಥರು ನಮ್ಮ ಮಾಸ್ಟ್ರು ರಾಮಚಂದ್ರ ಅವ್ರು ಹೇಳ್ತಾ ಇದ್ರು, ನಮ್ಗೆ ಇನ್ನೇನು ಬೇಡ, ಕೆರೆ ಒಂದು ತುಂಬಿಸ್ಕೊಟ್ಬಿಡಿ, ಎಲೆಕ್ಷನ್ಗೂ ಇನ್ನೇನು ಕೇಳಿಕ್ಕಿಲ್ಲ ನಾವು, ನಾನೇ ಎಲ್ಲ ಮಾಡ್ತೀನಿ ಅಂತ ಮಾಸ್ಟ್ರು ಒಪ್ಕೊಂಡವ್ರೆ. ಆದ್ರಿಂದ ಈಗ ಹೇಳೋರು ನನಗೆ ಎಲೆಕ್ಷನ್ಗೂ ಏನು ಮಾಡಬೇಡಿ, ಕೆರೆ ತುಂಬಿಸ್ಕೊಟ್ರೆ ಸಾಕು, ಇನ್ನೇನು ಕೇಳಕ್ಕಿಲ್ಲ ಅಂತ ಹೇಳ್ಬಿಟ್ಟಾರ. ಆಯ್ತು, ಇನ್ನೇನು ಕೇಳಂಗಿಲ್ಲ, ಇನ್ನೇನು ಮಾಸ್ಟರ್ ಜವಾಬ್ದಾರಿ.
ಅಲ್ಲಿ ಅರ್ಜಿಗಳು ಇಟ್ಕೊಂಡು ನಿಂತವ್ರೆ, ಅಲ್ಲೇ ಕೈ ತುಂಬ ಅರ್ಜಿಗಳು ಇಟ್ಕೊಂಡು ನಿಂತವ್ರೆ ಹಾಗೆ ನೋಡಿ.
ಆಯ್ತು, ಈಗ ಸಿಂಗರಮಾರನಹಳ್ಳಿ ಒಂದೂರ್ಗೇನೀಗ ಸಮುದಾಯ ಭವನಕ್ಕೆ ದುಡ್ಡು ಹಾಕಿದ್ದೀನಿ 25 ಲಕ್ಷ, 40 ಲಕ್ಷ ರಸ್ತೆಗೆ ಹಾಕಿದ್ದೀನಿ, ಜೊತೆಗೆ ಕೆರೆ ತುಂಬಿಸಕ್ಕೆ 80 ಲಕ್ಷ ದುಡ್ಡು ಹಾಕಿದ್ದೀನಿ. ಯಾವುದು ಅದೊಂದು ಕೊಟ್ಟು ಮಾಡ್ತಾ ಇದೀವಿ. ಜೊತೆಗೆ ಮಾನ್ಯ ಸಂಸದರು ಸಹ ಇದೆಲ್ಲ ಜೊತೆಗೆ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಅವರ ಅನುದಾನದಲ್ಲೂ ಸಹ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಹುಣಸೂರು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಜೊತೆಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಆ ಕಡೆಯಿಂದ ಬರ್ಬೇಕಾದ್ರೆ ನಮ್ಮ ಅಳುಕೊಪ್ಪಲಿಂದ ಕರಿಮುಂದಳ್ಳಿ ಒಳಗೆ CRF ರಸ್ತೆ ಒಂದು, ಈ ರೀತಿ ಮಾನ್ಯ ಸಂಸದರು ಸಹ ಅವ್ರ ಕೇಂದ್ರದಿಂದ ಬರ್ತಕ್ಕಂಥ ಅನುದಾನವನ್ನು ಸಹ ಈ ಭಾಗಕ್ಕೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ರಸ್ತೆ ಒಂದು ಕೇಳಿದಿರಿ, ಇದು ಕೋಟೆಗೆ 3 ಕಿಲೋಮೀಟ್ರು, ನಮ್ಮ ವ್ಯಾಪ್ತಿಗೆ 1 ಕಿಲೋಮೀಟರ್ ರಸ್ತೆ ಅದು.
ಅದನ್ನೇ ಹೇಳ್ತಾ ಇರೋದು.
ಏ MP ಅವ್ರಿಗೂ ಕೋಟೆ ಬರ್ತದ? MP ಅವ್ರಿಗೂ ಕೋಟೆ ಬರಲ್ಲ. ನಮ್ದು ಈ ಕಡೆ ಲಾಸ್ಟು, ಆ ಕಡೆಗಿಲ್ಲ, ಈ ಕಡೆಗೆ ಮಾತ್ರ. ಏ MP ಅವ್ರಿಗೆ ಬರಲ್ಲ ಅದು. ಆದ್ರೂ ಈಗ ಹೇಳ್ದೆ ನಾನು, ಸ್ವಲ್ಪ ಸಮಾಧಾನ. MP ಅವ್ರಿಗೇನು ಕೋಟೆ ಬರಲ್ಲ, ಹುಣಸೂರೇ ಲಾಸ್ಟು. ಕೋಟೆಗೆ ಆ ಕಡೆ ಚಾಮರಾಜನಗರ ಸೇರ್ಕೊಳ್ಳುತ್ತೆ MP. ಆದ್ರೂ ಗೊತ್ತು, ನಾನು ಹೇಳೋದೇ ಕೇಳಿಕೊಳ್ಳೋ ಫುಲ್ಲು. ಆದ್ರೂ ಆ ಕಡೆಯಿಂದ ನಮ್ಮ ಗ್ರಾಮ ಸಡಕ್ ಯೋಜನೆ ಇರ್ಬೋದು, ಇಲ್ಲ CRF ಯೋಜನೆಯಲ್ಲಿ ಅದನ್ನು ಸಹ ನಾನು ಅಧಿಕಾರಿಗಳ ಜೊತೆ ಕೂತು ಚರ್ಚೆ ಮಾಡಿ ಸೇರಿಸ್ಕೊಟ್ಟಿದೆ ಅಂತಕ್ಕಂಥ ಮಾತನ್ನ ಮಾನ್ಯ ಸಂಸದರು ಹೇಳಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ರೀತಿ ಈ ಗ್ಯಾರಂಟಿ ಯೋಜನೆಗಳಿಂದ ಕಡಿಮೆ ಆಗಿದ್ರೂ ಸಹ ಕಷ್ಟಪಟ್ಟು ಏನೋ ಕೆಲಸ ಮಾಡಿ ಈ ಒಂದು ಕಾಮಗಾರಿಗಳನ್ನ ಮಾಡಿಸ್ಲಿಕ್ಕೆ ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮಾನ್ಯ ಸಂಸದರು ನಿಮ್ಮೆಲ್ಲ ಕುರಿತು ಇವತ್ತು ಸಮಯಾವಕಾಶ ಬಹಳ ಕಡಿಮೆ ಇದೆ, ಅದರಿಂದ ಹೆಚ್ಚಿಗೆ ಏನು ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತು ಮಾನ್ಯ ಸಂಸದರು ತಮ್ಮೆಲ್ಲ ಕುರಿತು ಒಂದೆರಡು ಮಾತಾಡ್ತಾರೆ.
ನಮ್ಮ ಸುಂದರವಾದಂಥ ಏನು ಸಿಂಗರಮಾರನಹಳ್ಳಿ ಇದೆ, ನಮ್ಮ ಹುಣಸೂರಿನ ಗಡಿಭಾಗದಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ. ಸಹಜವಾಗಿ ಗಡಿಭಾಗದಲ್ಲಿ ಇರ್ತಕ್ಕಂಥ ಗ್ರಾಮಗಳಿಗೆ ಏನು ನಾವೆಲ್ಲರೂ ವಹಿಸಬೇಕಾಗಿರ್ತಕ್ಕಂಥ ಕಾಳಜಿ ಅದು ಬಹುಶಃ ಎಲ್ಲೋ ಒಂದು ಕಡೆ ನಾವು ಮರೆತುಬಿಟ್ಟಿದ್ದೀವಿ. ಆದರೂ ಸಹ ಇವತ್ತು ತಮ್ಮ ಗ್ರಾಮ ಪಂಚಾಯತಿ ಒಂದು ಕಟ್ಟಡ ಏನು ತಮ್ಮ ಒಂದು ಮನ್ರೇಗಾ ಅಲ್ಲಿ ಬಂದಿರತಕ್ಕಂಥದ್ದು ನೂತನ ಒಂದು ಕಟ್ಟಡ ಮತ್ತು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡ ಇದರ ಉದ್ಘಾಟನೆ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿದೆ. ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಈ ಒಂದು.
ಯಾರಿಗೂ ಸಿಕ್ಕಲ್ಲ ಇಲ್ಲಿ.